ಇವತ್ತು ಮೈಸೂರು ಭಾಗದಲ್ಲಿ ಕ್ರಾಂತಿಕಾರ ಹೋರಾಟ ಮಾಡ್ಬೇಕ್ರೆ ಗೂಂಡಗಳನ್ನ ಬಿಟ್ಟು ಎದುರಿಸ್ತೀರಾ ಗೂಂಡಗಳನ್ನ ಬಿಟ್ಟು ಗಲಾಟೆ ಮಾಡಿಸ್ತೀರಾ ಪೊಲೀಸ್ ಬಿಟ್ಟು ಅರೆಸ್ಟ್ ಮಾಡಿಸ್ತೀರಾ ಏನಾದರೂ ಮಾಡಿ ನೀವು ಈ ಒಂದು ಕ್ರಾಂತಿಕಾರಿ ಸಮಾವೇಶ ನಿಲ್ಲಿಸ್ಬೇಕಂತೇಳಿ ಏನೆಲ್ಲ ಪ್ರಯತ್ನ ಮಾಡಿದ್ರು ನಿಮ್ಮ ಪ್ರಯತ್ನ ವಿಫಲ ಆಗ್ಬಿಡ್ತು ಇಲ್ಲಿ ಬಂದಿರ್ತಕ್ಕಂಥರೆಲ್ಲ ನಾವು ಕಾಂಗ್ರೆಸ್ ಪಕ್ಷದ ಗುಲಾಮ್ರಲ್ಲ ಇವತ್ತು ನಾನು ಹೇಳ್ತೀನಿ ಕೇಳಿ ಸಾಕಷ್ಟು ವೇದಿಕೆಯನ್ನು ಎಲ್ಲಾ ಸ್ವಾಮೀಜಿಗಳು ನೋಡಿದೀವಿ ಮೈಸೂರಿಂದ ಚಿತ್ರದುರ್ಗ ತನಕ ಎಲ್ಲಾ ಕಾವ್ಯ ಹಾಕೊಂಡು ನಾವು ಸಾಮಾಜಿಕ ಹೋರಾಟ ಮಾಡ್ತೀವಿ ಸಂವಿಧಾನ ಪದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಸಂವಿಧಾನ ಪದ್ಧ ಹೋರಾಟ ಅಲ್ವಾ ಇದು ಸಾಮಾಜಿಕ ಹೋರಾಟ ಅಲ್ವಾ ನಿಮ್ಮ ಯೋಗ್ಯತೆಗಳೆಲ್ಲ ಎಲ್ಲ ಕುಬರ್ಗಳ ಕಾಂಗ್ರೆಸ್ ಅಲ್ಲಿ ಎರಡು ಕೋಟಿ ಮೂರು ಕೋಟಿ ದುಡ್ಡಿಸ್ಕೊಂಡು ಇಸ್ಕೊಳ್ತೀರಾ ನಿಮ್ಗೆ ಅನುಕೂಲಕ್ಕೆ ನೀವು ಸ್ವಾಮೀಜಿ ಅಂತ ಹೇಳ್ತೀರಾ ನಾನು ಹೇಳ್ತೀನಿ ಕೇಳಿ ಈ ಒಂದು ಹೋರಾಟಕ್ಕೆ ಯಾವ ಸ್ವಾಮೀಜಿನ ಕರ್ಸ್ಬೇಡಿ ಎಲ್ಲ ಎಲ್ಲಾ ಎಲ್ಲ ಭೋಗ ಸ್ವಾಮೀಜಿಗಳು ಸ್ವಾಮೀಜಿಗೆ ಜವಾಲು ಮಾತಿಗರ ಬಗ್ಗೆ ಒಂದು ಅಭಿಮಾನ ನನ್ನ ಸಮುದಾಯದ ಬೀದಿ ನಿಂತಿದೆ ಅಂತ ಗೊತ್ತಿದ್ರೆ ಇವತ್ತು ಬರ್ತಾ ಈ ಒಂದು ಹೋರಾಟಕ್ಕೆ ಮಾದಿಗ ಸಮುದಾಯ ಹೈಯೆಸ್ಟ್ ಜನಸಂಖ್ಯೆ ಇದೆ ನಮ್ಮ ರಿಸರ್ವೇಷನ್ ನಮ್ಮಿಸ್ಟರ್ ನಮಗೆ ಕುಡಿಯೋದು ಕೇಳ್ತಾ ಇದ್ದೀವಿ ನಿಮ್ಮ ಊಟನ ನಾವು ಕೇಳ್ತಾ ಇಲ್ಲ ನಿಮ್ಮ ಬದುಕು ನಾವು ಕೇಳ್ತಾ ಇಲ್ಲ ನಮಗೆ ಬದುಕು ಕೊಡಿ ನಮ್ಮ ಮಕ್ಕಳಿಗೆ ಕೊಡಿ ನಮಗೆ ಬದುಕು ಕಟ್ಕೋಬೇಕು ಇವತ್ತು ನಮ್ಮ ಜನ ಇವತ್ತು ಬೀದಿಲಿ ಚಪ್ಪಲಿ ಹೊಡ್ಕೊಂಡು ಮಲ ಹೋರ್ಕೊಂಡು ಶತ ಶತಮಾನಗಳಿಂದ ಕಷ್ಟ ಬದುಕಿದ್ದಾರೆ ಅವ್ರಿಗೆ ಏನ್ ಮಾಡ್ತಿದ್ರ ಸ್ವಾಮಿ ನೀವು ಏನ್ ಮಾಡ್ತಿದ್ರ ಹೇಳಿ ಇದೇ ಲಿಟ್ಕರ್ ಕಂಪ್ನಿಯಲ್ಲಿ ನಾವು ಹೌದು ಸುಮಾರು ಬೀದಿಲಿ ಚಪ್ಪಲಿ ಎಲ್ಲ ತುರ್ತುಟ್ಟು ನೂರ ಮೂವತ್ತು ಕೋಟಿ ಅಗಣ ಮಾಡಿದ್ವಿ ಇದೇ ಎಸ್ ಸಿ ಮಾದೇಪ್ಪ ಎಸ್ ಸಿ ನೂರ ಮೂವತ್ತು ಕೋಟಿ ಅಗಣ ಮಾಡಿದ್ದಾರೆ ನಮ್ ದುಡ್ಡೇ ಬೇಕಾಯ್ತಾ ಮಾಧವಪ್ಪರ ನಿಮ್ಗೆ ನಮ್ ದುಡ್ಡೇ ಬೇಕಾಯ್ತ ಜಾಬೇ ಜಯ ಜಯ ಬಾದಿಗ ಜಯ ಬಾದಿಗ ಎಲ್ಲರೂ ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ ನಾನು ಹೇಳದಿಷ್ಟೇ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾ ಕಂಡಂತ ದಲಿತ ಸಂಘರ್ಷ ಸಮಿತಿ ಹುಟ್ಟಾಕಿದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಹೋರಾಟ ಅಂತಿದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಅವರ ಹುಟ್ಟಿದಬ್ಬದ ಶುಭಾಶಯ ಕೊರತೆ ಮೊದಲಾಗಿ ಈ ಒಂದು ಕ್ರಾಂತಿಕಾರಿ ಹೋರಾಟನ ಇದೇ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಅವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಕಾಲ ಜಾತ್ರೆ ಬಂದಂತ ಎಲ್ಲ ಕ್ರಾಂತಿಕಾರಿ ಭೀಮಾ ಸೇನಾಧಿಗಳು ಅಭಿನಂದ ಸಲ್ಲಿಸ್ತೀನಿ ಇದರ ಕ್ಯಾಪ್ಟನ್ ನಮ್ಮ ಭಾಸ್ಕರ್ ಪದವರೆಗೂ ನಾನು ಭೀ ಅಭಿನಂದ ಸಲ್ಲಿಸ್ತೀನಿ ಬಂಧುಗಳೇ ಇದೇ ಮೂರು ತಿಂಗಳು ಮುಂಚೆ ಇಲ್ಲಿ ಒಂದ್ ದೊಡ್ಡ ಕ್ರಾಂತಿಕಾರಿ ಸಮೇಶ ನಡೀತು ಕೆಲವರು ಅನ್ಕೊಂಡ್ರು ಸಮೇಶ ಆಯ್ತು ಎಲ್ಲಾ ಮನೆಗೆ ಹೊಟ್ಟು ಬಿಡ್ತಾರೆ ಅದ್ರ ಮುಂದೆ ಏನ್ ನಡೆಯಲ್ಲ ಅಂತ ಅದ ಇಲ್ಲೊಂದು ಪಣ ತೊಟ್ಟಿದ್ರು ಭಾಸ್ಕರ್ ಪ್ರಸಾದ್ ಮತ್ತು ತಂಡ ನಾವು ಒಳ ಮೀಸಲಾತಿ ಜಾರಿಯಾಗ ತನಕ ನಮ್ಮ ಪ್ರಾಣಗಳು ನಾವು ಹೋಗಲ್ಲ ಹಿಂದಿರ್ಗ ಹೋಗಲ್ಲ ಅಂತ ಒಂದು ಶಪಥವನ್ನು ಮಾಡಿದ್ರು ಅಂತ ಒಂದು ಪ್ರಾಮಾಣಿಕತೆ ಹೋರಾಟಗಾರರು ಭಾಸ್ಕರ್ ಪ್ರಸಾದ್ ಇವತ್ತು ನಾನು ಹಿಂದೆ ಏನು ನಮ್ಮ ಬಿ ಕೃಷ್ಣಪ್ಪ ಹೋರಾಟ ಇತ್ತು ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅವ್ರ ಟೀಮಲ್ಲಿ ಬಿರಿ ಕೃಷ್ಣಪ್ಪ ನನ್ನ ಕಣ್ಣಾರೆ ಕಾಣ್ತಾ ಇದೀನಿ ಬಂಧುಗಳೇ ನಾನು ಹೇಳೋದಿಷ್ಟೇ ಇವತ್ತು ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಒಳೆ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳಿ ಸಾಕಷ್ಟು ಜನ ನನ್ನ ಸಮುದಾಯದ ಹಿರಿಯರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಆದ್ರೂ ಕೂಡ ಇವತ್ತು ಸರ್ಕಾರ ಯಾವುದೇ ಸರ್ಕಾರ ಬಂದ್ರು ಕೂಡ ನಾವು ಮುಂದೆ ನಿಮಗೆ ಒಳೆ ಮೀಸಲಾತಿ ಮಾಡ್ತೇವೆ ಅಂತ ಸುಳ್ಳು ಆಶ್ವಾಸನೆ ಕೊಡ್ತಾರೆ ಸರ್ಕಾರ ಬಂದ್ಮೇಲೆ ಎಲ್ಲ ನಮ್ಮ ಮಾದಿನ ಸಮುದಾಯನ ಮರ್ತೇ ಬಿಡ್ತಾರೆ ಅಂತ ಲುಚ್ಚ ಸರ್ಕಾರಗಳು ಇವತ್ತು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ನಾನು ಹೇಳಿದಷ್ಟೇ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ತಾಕತ್ತಿದ್ರೆ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲಾಂದ್ರೆ ಶೀಘ್ರ ಖಾಲಿ ಮಾಡಿ ಇವತ್ತು ಬೆಳಗ್ಗೆಯಿಂದ ಕೂಡ ಎಷ್ಟು ಜನ ಎಲ್ಲರೂ ಈ ಒಂದು ಹೋರಾಟದಲ್ಲಿ ಊಟ ಮಾಡಿಲ್ಲ ತಿಂಡಿ ತಿಂದಿಲ್ಲ ಎಷ್ಟು ಆಸಕ್ತಿಯಿಂದ ಕುಂತಾರೆ ಅಂತ ಹೇಳಿದ್ರೆ ಇವತ್ತು ಸಮಾಜ ಕಲ್ಯಾಣ ಸಚಿವರು ಇಡೀ ರಾಜಕೀಯ ಸಚಿವರು ಇವತ್ತು ಒಂದು ಸಮುದಾಯ ಇಷ್ಟು ಜನ ದಲಿತರು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಅವ್ರಿಗೆ ಬಂದು ನಿಮ್ಮ ಏನು ಬೇಡಿಕೆ ಅಂತ ಕೇಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಇಂತ ಸಚಿವರು ಯಾಕಿ ಬೇಕು ಯಾಕಬೇಕೇಳಿ ನೋಡೋಣ ಇವತ್ತು ಮೈಸೂರು ಭಾಗದಲ್ಲಿ ಕ್ರಾಂತಿಕಾರ ಹೋರಾಟ ಮಾಡ್ಬೇಕ್ರೆ ಗೂಂಡಾಗೋಳ ಬಿಟ್ಟು ಎದುರಿಸ್ತೀರಾ ಗೂಂಡಾಗೋಳ ಬಿಟ್ಟು ಗಲಾಟೆ ಮಾಡಿಸ್ತೀರಾ ಪೊಲೀಸರು ಬಿಟ್ಟು ಅರೆಸ್ಟ್ ಮಾಡಿಸ್ತೀರಾ ಏನಾದ್ರೂ ಮಾಡಿ ನೀವು ಈ ಒಂದು ಕ್ರಾಂತಿಕಾರಿ ಸಮಾವೇಶ ನಿಲ್ಲಿಸಬೇಕಂತ ಹೇಳಿ ಏನೆಲ್ಲ ಪ್ರಯತ್ನ ಮಾಡಿದ್ರು ನಿಮ್ಮ ಪ್ರಯತ್ನ ವಿಫಲ ಆಗ್ಬಿಡ್ತು ಅದೇ ರೀತಿ ಇವತ್ತು ಒಂಬತ್ತನೇ ತಾರೀಕು ನಡೆಯುವಂತ ಸಮಸ್ಯೆ ಕೂಡ ಎಲ್ಲ ಸಂಬಂಧಪಟ್ಟಂತ ಏನು ಕಾಂಗ್ರೆಸ್ ಸರ್ಕಾರದ ಗುಲಾಮ ಮಂತ್ರಿಗಳು ಗುಲಾಮ ಎಂ ಎಲ್ ನೀವು ಸಮ ಬಂದ್ರಿ ಆದ್ರೆ ಒಂದ್ ಕೇಳಿ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ರು ಇದು ಸ್ವಾಭಿಮಾನದ ಹೋರಾಟ ಮಾದಿಗರ ಹೋರಾಟ ಜೈ ಭೀಮ್ ಹೋರಾಟ ಅಂಬೇಡ್ಕರ್ ಹೋರಾಟ ಸೊ ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಭೀಮ ಹುಲಿಗಳು ನಾವೆಲ್ಲ ಇಲ್ಲಿಗಳಲ್ಲ ನಾವೆಲ್ಲ ಹುಲಿಗಳು ಅಂತೇಳಿ ನೀವು ಇವತ್ತು ಪ್ರೂವ್ ಮಾಡಿದ್ರ ಬಂದಿಗಳೇ ಹಾಗಾಗಿ ಈ ಒಂದು ಒಳೆ ಮೀಸಲಾತಿ ಹೋರಾಟ ಆಗಿರ್ಬೋದು ಬರ್ತಿ ಮೀಸಲಾತಿ ಹುದ್ದೆಗಳು ಆಗಿರ್ಬೋದು ಸಿದ್ದರಾಮಯ್ಯ ಅವರು ಬರೀ ಸುಳ್ಳು ವಾಸಸ್ನೆ ಕೊಡೋದು ನಮ್ಮ ಜನಕ್ಕೆ ನಮ್ಮ ಸರ್ಕಾರ ಬಂದತಿ ಜಾರಿ ಮಾಡ್ತೀನಿ ಅಂತ ಹೇಳೋದು ಮತ್ತೆ ಮೇಲೆ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಕಳ್ಸೋದು ಇದು ನಿಮ್ಮ ಕುತಂತ್ರಗಳು ಇಲ್ಲಿ ಬಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಗುಲಾಮ್ರಲ್ಲ ಇವತ್ತು ನಾನು ಹೇಳ್ತೀನಿ ಕೇಳಿ ಸಾಕಷ್ಟು ವೇದಿಕೆ ಎಲ್ಲಾ ಸ್ವಾಮೀಜಿಗಳು ನೋಡಿದೀವಿ ಮೈಸೂರಿಂದ ಚಿತ್ರದುರ್ಗ ತನಕ ಎಲ್ಲಾ ಕಾವ್ಯ ಕಂಡು ನಾವು ಸಾಮಾಜಿಕ ಹೋರಾಟ ಮಾಡ್ತೀವಿ ಸಂವಿಧಾನ ಬದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಸಂವಿಧಾನ ಬದ್ಧ ಹೋರಾಟ ಅಲ್ವಾ ಇದು ಸಾಮಾಜಿಕ ಹೋರಾಟ ಅಲ್ವಾ ನಿಮ್ಮ ಯೋಗ್ಯತೆಗಳೆಲ್ಲ ಎಲ್ಲ ಕಾಂಗ್ರೆಸ್ ಅಲ್ಲಿ ಎರಡು ಕೋಟಿ ಮೂರು ಕೋಟಿ ದುಡ್ಡಿಸ್ಕೊಂಡು ಇಸ್ಕೊಳ್ತೀರಾ ನಿಮ್ಗೆ ಅನುಕೂಲಕ್ಕೆ ನೀವು ಸ್ವಾಮೀಜಿ ಅಂತ ಹೇಳ್ತೀರಾ ನಾನು ಹೇಳ್ತೀನಿ ಕೇಳಿ ಈ ಒಂದು ಹೋರಾಟಕ್ಕೆ ಯಾವ ಸ್ವಾಮೀಜಿನ ಕರ್ಸ್ಬೇಡಿ ಎಲ್ಲ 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 ಭೋಗ ಸ್ವಾಮೀಜಿಗಳು ಸ್ವಾಮೀಜಿಗೆ ನಿಜವಾಲು ಮಾತಿಗಳ ಬಗ್ಗೆ ಒಂದು ಅಭಿಮಾನ ನನ್ನ ಸಮುದಾಯ ಬೀದಿ ನಿಂತಿದೆ ಅಂತ ಗೊತ್ತಿದ್ರೆ ಇವತ್ತು ಬರ್ತದೆ ಈ ಒಂದು ಹೋರಾಟಕ್ಕೆ ಅದ್ರ ಜೊತೆ ಕೆಲವರು ಕಿಡಿಗೇಡಿಗಳು ನಾನು ರಾಜ್ಯಾಧ್ಯಕ್ಷ ಬೋರ್ಡ ಓಡಾಡ್ತಾರೆ ಇಲ್ಲಿ ಹೇಳ್ತೀನಿ ಕೇಳಿ ನೂರ ಒಂದು ಜಾತಿ ಇದೆ ನೂರ ಒಂದು ಜಾತಿಲಿ ನಿಮ್ಮ ನಿಮ್ಮ ಸವಲತ್ತು ಕಿತ್ತು ನಾವು ಕೊಡಿ ಅಂತ ಕೇಳ್ತಾ ಇಲ್ಲ ನೂರ ಒಂದು ಜಾತಿಲಿ ಮಾದಿಗ ಸಮುದಾಯ ಹೈಯೆಸ್ಟ್ ಜನಸಂಖ್ಯೆ ಇದೆ ನಮ್ಮ ನಮ್ಮ ನಮ್ಮಿಸ್ಟರ್ ನಮ್ ಕೊಡಿ ಅಂತ ಕೇಳ್ತಾ ಇದೀವಿ ನಿಮ್ಮ ಊಟನ ನಾವು ಕೇಳ್ತಾ ಇಲ್ಲ ನಿಮ್ಮ ಬದುಕು ನಾನು ಕೇಳ್ತಲ್ಲ ನಮಗೆ ಬದುಕು ಕೊಡಿ ನಮ್ಮ ಮಕ್ಕಳಿಗೆ ಬದುಕು ಕೊಡಿ ನಮಗೆ ಬದುಕು ಕಟ್ಕೋಬೇಕು ಇವತ್ತು ನಮ್ಮ ಜನ ಇವತ್ತು ಬೀದಿಲಿ ಚಪ್ಪಲಿ ಹೊಡ್ಕೊಂಡು ಮಲ ಹೊರ್ಕೊಂಡು ಶತಶತಮಾನಗಳಿಂದ ಕಷ್ಟದಿಂದ ಬದುಕಿದ್ದಾರೆ ಅವ್ರಿಗೆ ಏನ್ ಮಾಡ್ತಿದ್ರ ಸ್ವಾಮಿ ನೀವು ಏನ್ ಮಾಡ್ತಿದ್ರ ಹೇಳಿ ಇದೇ ಇಲ್ಲಿ ಇಟ್ಕರ್ ಕಂಪ್ನಿ ನಾವು ಹೌದು ಸುಮಾರು ಬೀದಿಲಿ ಚಪ್ಪಲಿಂತ ದುಡ್ಡು ನೂರ ಮೂವತ್ತು ಕೋಟಿ ಹಗರಣ ಮಾಡಿದ್ವಿ ಇದೇ ಎಸ್ ಸಿ ಮಾದೇವಪ್ಪನವರು ಎಸ್ ಸಿ ನೂರಾ ಮೂವತ್ತು ಕೋಟಿ ಹಗರಣ ಮಾಡಿದ್ದಾರೆ ನಮ್ ದುಡ್ಡೇ ಬೇಕಾಯ್ತಾ ಮಾಧವಪ್ಪರ ನಿಮ್ಗೆ ದುಡ್ಡೇ ಬೇಕಾಯ್ತಾ ಅಂತ ಒಂದು ನೀಚ ಸರ್ಕಾರ ನೀಚ ಮಂತ್ರಿಗಳು ಇವತ್ತು ನಿಮ್ಮೆಲ್ಲ ಆಡಂಬಕ್ಕೆ ಆಡಂಬರ ನಿಮ್ದ ಬೋಗಸ್ಸು ರಾಜಕಾರಣಗಳು ಇವತ್ತು ನಮ್ಮ ಜನ ಪಾಪ ಕುಂಬಳುಗೂಡ ಏನು ಮೈಸೂರಿಂದ ಪಾದಯಾತ್ರೆ ಮಾಡ್ಕೊಂಡ್ ಸಿಟಿ ಎಂಟರ್ ಆಗ್ಬೇಕಾರೆ ಕುಂಬಳು ನಮ್ಮನ್ನು ಅರೆಸ್ಟ್ ಮಾಡ್ತಾರೆ ಬೆಂಗಳೂರು ಸಿಟಿ ಲಕ್ಷಾಂತರ ಜನ ರ್ಯಾಲಿ ಮಾಡಿದ್ರು ಲಕ್ಷಾಂತರ ಜನ ಸೇರಿದ್ರು ನಿಮ್ಗೆ ಯಾವ್ದು ಪರ್ಮಿಷನ್ ಅವ್ರಿಗೆಲ್ಲ ಪರ್ಮಿಷನ್ ನಮಗ್ ಪರ್ಮಿಷನ್ ಇಲ್ವಾ ಸೊ ಹಾಗಾಗಿ ಈ ಒಂದು ಸರ್ಕಾರ ಮುಂದಿನ ದಿನಗಳಲ್ಲಿ ಮಾದಿಗರ ಶಕ್ತಿ ಏನಂತ ನಾವೆಲ್ಲ ತೋರ್ಸ್ಬೇಕ್ರೆ ಕಾಂಗ್ರೆಸ್ ಸರ್ಕಾರನ ಮನೆಗೆ ಕಳಿಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಯ್ತದ ಬಂಧುಗಳೇ ಹಾಗಾಗಿ ಭಾಸ್ಕರ್ ಪ್ರಸಾದ್ ಹೋರಾಟ ಏನಿದೆ ನ್ಯಾಯಬದ್ಧ ಹೋರಾಟ ಇದೆ ಸಾಮಾಜಿಕ ಹೋರಾಟ ಇದೆ ಅದಕ್ಕೆ ನಮ್ಮೆಲ್ಲ ಸಂಪೂರ್ಣ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯದ ಮೂವತ್ತೊಂದು ಜಿಲ್ಲೆನು ಸಂಪೂರ್ಣ ಈ ಹೋರಾಟಕ್ಕೆ ನಾವು ಬೆಂಬಲ ಕೊಡಕ್ಕೆ ನಾವು ಇಷ್ಟಪಡ್ತೀವಿ ಸೊ ಹಾಗಾಗಿ ನಿಮ್ಮ ಜೊತೆಲಿ ನಾವು ಸಹ ಇರ್ತೀವಿ ಮತ್ತೆ ಇಲ್ಲಿ ಇರ್ತಕ್ಕಂಥ ಭೀಮ ಸೈನಿಕರು ನೋಡಿ ಅವರು ಸುಮಾರು ನಾಲ್ಕು ತಿಂಗಳಾಯ್ತು ಅವ್ರ ಹೆಂಡತಿ ಮಕ್ಕ ನೋಡಿಲ್ಲ ಮಕ್ಳ ಮಕ ನೋಡಿಲ್ಲ ಊಟ ಮಾಡಿಲ್ಲ ಮಳೆ ಚಳಿ ಗಾಳಿಲಿ ನಡ್ಕೊಂಡು ಅಲ್ಲೆಲ್ಲೇ ಊಟ ಮಾಡಿ ಹಾಸ್ಟೆಲ್ ಮಲ್ಕೊಂಡು ರೋಡಲ್ಲಿ ಮಲ್ಕೊಂಡು ಯಾಕೆ ಏನೋ ಅವ್ರ ಸ್ವಂತ ಕೆಲ್ಸಕ್ಕೆ ಮಾಡಿದಾರ ಕರ್ನಾಟಕ ರಾಜ್ಯದ ಸುಮಾರು ಐವತ್ತಿಂದ ಅರವತ್ತು ಲಕ್ಷ ಜನ ನಾವು ಮಾದಿಗಿರ್ ಅವರು ಅವ್ರು ಚೆನ್ನಾಗಿರ್ಬೇಕು ಅವ್ರ ಮಕ್ಕಳು ಎಜುಕೇಶನ್ ಬೇಕು ರಾಜಕಾರಣ ಬೇಕು ಎಲ್ಲಾ ತರದ ಸವಲತ್ತು ಬೇಕು ಒಳ ಮೀಸಲಾತಿ ಜಾರಿ ಆಗ್ಬೇಕಂತೇಳಿ ಇಷ್ಟೊಂದು ಕಷ್ಟಪಟ್ಟಿದ್ದಾರೆ ಹಾಗಾಗಿ ಅವ್ರಿಗೆ ನಾವೆಲ್ಲ ಸಂಪೂರ್ಣವಾಗಿ ಬೆಂಬಲ ಅಂತ ಹೇಳ್ತಾ ಏನು ತುಮಕೂರಲ್ಲಿ ಪಾದಯಾತ್ರೆ ಮಾಡ್ಕೊಂಡ್ ಬಂದು ಅವತ್ತು ತುಮಕೂರು ಐಬಿಲ್ ಉಳ್ಕೊಂಡು ನಮ್ಮ ಹರಿರಾಮ್ ಅವರು ಹರಿರಾಮ್ ಅವರು ಪಾಪ ಅಲ್ಲೇ ಕಾಲ ಕಿಡ್ ಆಗಿ ಬಿದ್ಬಿಟ್ಟು ಕಾಲಿಗೆ ರಾಡ್ ಹಾಕಿದ್ದಾರೆ ಮೂರು ಮೂರ್ ತಿಂಗ್ಳಾಯ್ತು ಪಾಪ ಅವರು ಎಷ್ಟು ಕಷ್ಟ ಅಂತ ಹೇಳಿದ್ರೆ ನಿಜವಾಗ್ಲೂ ಹೋರಾಟಗಾರರು ಹೋರಾಟಕ್ಕೆ ಬಂದಾಗ ಕಾಲು ರಾಡ್ ಕೂಡ ಇಲ್ಲಿ ಬಂದು ವೇದಿಕೆ ಮೇಲೆ ಕುಂತಿದ್ರೆ ಇಂತ ಹರಿರಾಮ್ ಅಂತವರು ಚೇತನ್ ಅಂತವ್ರು ಆಮೇಲೆ ನಮ್ಮ ಅರುಣ್ ಸಾಹೇಬ್ರು ಅರುಣ್ ಸಾಹೇಬ್ರ ಸ್ಪೀಚ್ ಕೇಳಿದ ನಿಜ್ ನನಗೆ ಇಷ್ಟು ದಿವಸ ನಾವೆಲ್ಲ ಎಲ್ಲಿ ಹೋಗಿದ್ವಿ ನಮ್ಮ ಸಮುದಾಯ ಎಲ್ಲೋಗಿದ್ವಿ ಇವ್ರಲ್ಲಿ ಎಲ್ಲಿದ್ರು ಕರಿ ಕೊಟ್ಟು ಅಂತ ಹೇಳಿ ನನಗೆ ನಿಜವ್ ಇವತ್ತು ಹೆಮ್ಮೆ ಐತೆ ಯಾಕಂದ್ರೆ ಇವಾಗ ನನ್ಗೊಂದು ಖುಷಿ ನಮ್ಮ ಸಮುದಾಯದಲ್ಲಿ ಇಷ್ಟು ಜನ ಅಡ್ವೊಕೇಟ್ ಇದ್ದಾರೆ ಬುದ್ಧಿವಂತರಿದ್ದಾರೆ ಇಷ್ಟು ಜನ ಹೋರಾಟಗಾರ ಇದ್ದಾರೆ ಇಷ್ಟು ಜನ ಇದ್ಮೇಲೆ ನಾವ್ ಯಾಕ್ರಿ ಹುಟ್ಟು ಉಚಿತ ಸಾವು ಕಚ್ಚಿತ ಆದ್ರೆ ನಾವ್ ಏನಾರು ಒಂದು ಸಾಧನೆ ಮಾಡ್ ಹೋಗ್ಬೇಕಂತ ಹೇಳಿ ಇವತ್ತು ಪಿ ಮೂರ್ತಿ ನಿಮ್ಮ ಜೊತೆಲಿ ಇದ್ದೀನಿ ಯಾಕಂದ್ರೆ ಇಂಥ ಒಂದು ಮಹಾನೀಯರು ನಮ್ಮ ಜೊತೆಲಿ ಇದ್ದಾಗ ನಾವ್ ಯಾವುದಕ್ಕೆ ಹಿಂದಕ್ಕೆ ಹೋಗದೆ ಮುಂದಕ್ಕೆ ನುಗ್ಬೇಕು ಎಲ್ಲರಲ್ಲೂ ನಮ್ಮ ಹೋರಾಟ ಶಕ್ತಿಯಾಗಿ ಜೈ ಗಳಿಸ್ಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಜೈ ಬೇವ್ ಜೈ ಮಾದಿಗ